ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ದೆಹಲಿ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಫರೀದಾಬಾದ್ನ ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯರ ನೆಪದಲ್ಲಿ, ವೈದ್ಯರ ಸೋಗಿನಲ್ಲಿ ಸೇರಿಕೊಂಡಂತ ಈ ಹಾರ್ಡ್ ಕೋರ್ ಟೆರರಿಸ್ಟ್ಗಳು ಯಾವ ರೀತಿ ಕಾರ್ಯಾಚರಿಸ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಪರಸ್ಪರ ಸಂಪರ್ಕ ಸಾಧಿಸೋದಕ್ಕೆ ಟೆಲಿಗ್ರಾಮ್ ಗ್ರೂಪ್ ಒಂದನ್ನು ಮಾಡಿಕೊಂಡಿದ್ರು. ಟೆಲಿಗ್ರಾಮ್ ಅಪ್ಲಿಕೇಶನ್ ಅನ್ನು ಬಳಸಿ ಗ್ರೂಪ್ ಮಾಡಲಾಗಿತ್ತು. Cadical group of medical professionals ಅನ್ನೋ ಗ್ರೂಪ್ ಅನ್ನು ರಚನೆ ಮಾಡಲಾಗಿತ್ತು. ಹೇಗೆ ಸ್ಫೋಟಿಸಬೇಕು, ಎಲ್ಲಿ ಸ್ಫೋಟಿಸಬೇಕು, ಇದೆಲ್ಲವೂ ಕೂಡ ಆ ಗ್ರೂಪ್ನಲ್ಲೇ ಚರ್ಚೆಯಾಗ್ತಾ ಇತ್ತು. Doctor Umar, doctor Adil Ahmed, doctor Muzammil Shakeel, doctor Shaheen ಇವರೆಲ್ಲರೂ ಕೂಡ ಈ ಗ್ರೂಪ್ನಲ್ಲಿ ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿಕೊಂಡಿದ್ರು. ದೇಶದ ಯಾವ ಭಾಗದಲ್ಲಿ ಬ್ಲಾಸ್ಟ್ ಆಗಬೇಕು, ಎಲ್ಲಿ ಬ್ಲಾಸ್ಟ್ ಆದ್ರೆ ದೇಶಕ್ಕೆ ಗಾಯ ಜಾಸ್ತಿ ಆಗತ್ತೆ, ಎಲ್ಲಿ ಸಾವು ನೋವುಗಳು ಜಾಸ್ತಿ ಆಗತ್ತೆ, ಯಾವ ರೀತಿ ಸ್ಥಳೀಯರ ಸಹಕಾರವನ್ನು ಪಡ್ಕೊಳ್ಬೇಕು, ಇದೆಲ್ಲವೂ ಕೂಡ ಆ ಗ್ರೂಪ್ನಲ್ಲಿ ಚರ್ಚೆ ಆಗ್ತಾ ಇತ್ತು. ಟೆಲಿಗ್ರಾಮ್ ಅಪ್ಲಿಕೇಶನ್ನ ಗ್ರೂಪ್ ಒಂದನ್ನ ಮಾಡಿಕೊಂಡು ಅಲ್ಲಿ ಇದೆಲ್ಲವೂ ಕೂಡ ಚರ್ಚೆ ಆಗ್ತಾ ಇತ್ತು. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ಮಂಜುನಾಥ್ ರೆಡಿ ಇದ್ದಾರೆ. ಮಂಜುನಾಥ್, ಎಷ್ಟು ಸಮಯದಿಂದ ಪ್ಲಾನ್ ಆಗಿತ್ತಿದು? ಇದನ್ನು ಗ್ರೂಪ್ ಮಾಡಿಕೊಂಡಿದ್ದಾರೆ, ಪ್ಲಾನ್ ಮಾಡಿಕೊಂಡಿದ್ದಾರೆ ಅಂತಂದ್ರೆ ವ್ಯವಸ್ಥಿತವಾಗಿ ಜಾಲ ಕಾರ್ಯಾಚರಿಸ್ತಾ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ.
ಹೌದು, ಯಾಕಂದ್ರೆ ಪ್ರಮುಖವಾಗಿ ಸಂಪರ್ಕ ಸೇತುವೆ ಒಂದು ಕಡೆ ನಾವು ಫೀಲ್ಡ್ ಅಲ್ಲಿ ಬೇಕಾಗುತ್ತೆ, ಕಮ್ಯುನಿಕೇಶನ್ ಇರ್ಬೋದು, ಫೈನಾನ್ಷಿಯಲ್ ಇರ್ಬೋದು. ಆದ್ರೆ ಇವರೆಲ್ಲರನ್ನೂ ಕೂಡ ಡೈರೆಕ್ಟ್ ಇವ್ರು ಫೀಲ್ಡ್ಗೆ ಬಂದು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರ ಫೀಲ್ಡ್ ಎಕ್ಸಿಕ್ಯೂಟರ್ಸೇ ಬೇರೆ ಇರ್ತಾರೆ. ಆದ್ರೆ ಆದ್ರೆ ಇವರೆಲ್ಲರೂ ಕೂಡ ಒಂದು ಒಂದು ನೆಟ್ವರ್ಕ್ ಅಲ್ಲಿ ಸೇರ್ಬೇಕಲ್ಲ. ಪದೇ ಪದೇ ಇವ್ರು ಏನಾದ್ರೂ ಭೇಟಿ ಆಗಕ್ ಶುರುವಾದ್ರೆ ಇವ್ರ ಮೇಲೆ ವಾಚ್ ಶುರುವಾಗುತ್ತೆ. ಸೊ ಇದೆಲ್ಲವನ್ನು ತಪ್ಪಿಸುವಂತ ಹಿನ್ನೆಲೆಯಲ್ಲಿ ಅವರದ್ದೇ ರೀತಿಯಲ್ಲಿ ನೀವು ಒಂದು ಕಾರ್ಯಾಚರಣೆಗೋಸ್ಕರ ಒಂದು ಟೆಲಿಗ್ರಾಮ್ ನಲ್ಲಿ ಒಂದು ಗ್ರೂಪ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ. ಸಣ್ಣ ಸಣ್ಣ ಮೆಸೇಜ್ಗಳನ್ನು ಮೊದಲು ಆರಂಭದ ದಿನಗಳಲ್ಲಿ ನಾವು ನೋಡ್ತಾ ಇದ್ವಿ, ಏನು ಇಮೇಲ್ ಮೂಲಕ ಅವರು ಯಾವ ಯಾವ ರೀತಿಯಲ್ಲಿ ಅವರಿಗೆ ಬೇಕಾದ ಕೋಡುಗಳನ್ನ ರವಾನೆ ಮಾಡ್ತಾ ಇದ್ರು ಅನ್ನುವಂಥದ್ದು. ಸೊ ಈ ರೀತಿ ರವಾನೆ ಆಗ್ತಾ ಇದ್ದಿದ್ದು ಒಂದು ಕಾಲ ಇತ್ತು. ಡಿಜಿಟಲ್ ಯಾ ಹೇಗೆ ಬೆಳವಣಿಗೆ ಆಯ್ತು, ಎಲ್ಲವುಗಳನ್ನು ಕೂಡ ಬಳಸ್ಕೊಳ್ಳೋಕೆ ಶುರುವಾಯ್ತು. ವಾಟ್ಸಾಪ್ ಅಲ್ಲಿ ಎಲ್ಲರೂ ಕೂಡ ಇರ್ತಾರೆ, ಟೆಲಿಗ್ರಾಮ್ ಅಲ್ಲಿ ಕಡಿಮೆ ಇರ್ತಾರೆ ಜನ ಅನ್ನುವಂಥ ಕಾರಣಕ್ಕೋಸ್ಕರ ಸಪರೇಟ್ ಒಂದು ಈ ರೀತಿಯಾದಂತ ಒಂದು ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ತಮ್ಮ ಮೆಸೇಜ್ಗಳ ಬೇಕಾದ ಸಂಕೇತಗಳನ್ನ ಬಳಸಿ ಕಳಿಸ್ತಾ ಇದ್ರು ಅನ್ನುವಂಥದ್ದು ಈಗ ಡಿಕೋಡ್ ಆಗಿರುವಂತದ್ದು. ಅದರ ಜೊತೆಗೆ ಅವರ ಸಂಪರ್ಕವನ್ನ ಸಾಧಿಸಲಿಕ್ಕೆ ಬೇಕಾಗಿದ್ದು ಈ ಟೆಲಿಗ್ರಾಮ್ ಗ್ರೂಪ್ ಆಗಿ ಬಳಸ್ಕೊಂಡಿದ್ದಾರೆ.
ಕೃತ್ಯಗಳು ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ತಮ್ಮ ಸಂಕೇತಗಳನ್ನ ಬಳಸಿ ಬಾಳ ಆ ಆ ಭಾಷೆಯಲ್ಲಿ ಅವರು ರವಾನಿಸಿಕೊಂಡಿರುವಂತದ್ದು ಈಗ ಬಯಲಾಗಿರುವಂತದ್ದು. ಡಿಜಿಟಲ್ ಕೂಡ ಇವರು ಅಂದ್ರೆ ಆ ಡಿಜಿಟಲ್ ಕ್ರೈಮ್ ಅನ್ನು ಕೂಡ ಪೊಲೀಸರಿಗೆ ಆಲ್ರೆಡಿ ಹುಡುಕಿಟ್ಕೊಂಡಿದ್ದಾರೆ. ಇವ್ರದೆಲ್ಲ ಮಾನಿಟರ್ಡ್ ಆಗಿದೆ. ಇವರ ಏನೋ ಬ್ಯಾಂಕ್ ಅಕೌಂಟ್ಸು ಆ ರೀತಿಯ ಒಂದು ಒಂದು ಕಡೆ ಮಾನಿಟರ್ ಆಗೋದಾದ್ರೆ ಇವರ ಇನ್ನೊಂದು ಡಿಜಿಟಲ್ ಅಲ್ಲಿ ಮಾಡಿರುವಂತ ಕ್ರೈಮ್ ಅನ್ನು ಕೂಡ ಮಾನಿಟರ್ ಆಗಿದೆ ಈಗ ಆಲ್ರೆಡಿ. ಅದನ್ನೆಲ್ಲವನ್ನು ಕೂಡ ಸಾಕ್ಷ್ಯಗಳಾಗಿ ಈಗ ಈ ಸಂದರ್ಭದಲ್ಲಿ ತರ್ತಾರೆ. ಅದರ ಜೊತೆಗೆ ನೀವು ಸಂಪರ್ಕಕ್ಕೋಸ್ಕರ ಇವರು ಮಾಡಿಕೊಂಡಿರುವಂತ ಗ್ರೂಪ್ ಅಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗಿದೆ. ದೇಶದ ವಿರುದ್ಧ ಇರ್ಬೋದು, ಅದರ ಜೊತೆಗೆ ಯಾವ ಯಾವ ಪ್ಲೇಸ್ಗಳ ಆಯ್ಕೆ ಇರ್ಬೋದು, ಮತ್ತೆ ಅದರ ಜೊತೆಗೆ ಇನ್ನೊಂದು ಸಂಚುಗಾರಿಕೆಯನ್ನ ಮಾಡುವಂತ ವಿಧಾನ ಇರ್ಬೋದು, ಇವೆಲ್ಲವೂ ಕೂಡ ಚರ್ಚೆ ಆಗಿದಾವೆ. ಅದರ ಜೊತೆ ಅದರ ಜೊತೆ ಜೊತೆಯಲ್ಲಿ ಆ ಸಂಕೇತಗಳನ್ನು ಬಳಸಿರುವಂತದ್ದು ಕೂಡ ನಮ್ಮ ಡಿಜಿಟಲ್ ಕ್ರೈಮ್ ಅನ್ನು ನೋಡ್ತಾ ಇರುವಂತ ಪೊಲೀಸ್ ತನಿಖಾ ತಂಡ ಭೇದಿಸಿದೆ ಅನ್ನುವಂಥದ್ದು ಬಹಳ ಮುಖ್ಯ. ರಜಿತ್.
Thank you Manjunath ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.